ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ರಾಜಕಾರಣ ಮಾಡ್ತಿದ್ದಾಗ ಅಥವಾ ಸಿದ್ದರಾಮಯ್ಯನವರು ರಮ್ಯಾ ಹೋಟ್ಲಿಗೆ ಬರ್ತಿದ್ದಾಗ 83, 84ನೇ ಇಸ್ವಿ ನಾನು ಯುವರಾಜಸ್ ಕಾಲೇಜಿನಲ್ಲಿ BSc ಓದ್ತಾ ಇದ್ದೆ. ಸಿದ್ದರಾಮಯ್ಯ ಸಾಹೇಬರು ಬಂದರು ಅಂದ್ರೆ ಅವ್ರು ಹೋಗೋವರೆಗೂ ನಾವು ಕ್ಲಾಸ್ ಹೋಗ್ತಿರ್ಲಿಲ್ಲ. ನಾನು ಯುವರಾಜಸ್ ಕಾಲೇಜ್ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿ ಆಗಿದ್ದೆ. ಅವರೇ ನಮ್ಮ ವಿದ್ಯಾರ್ಥಿ ಸಂಘದ ಉದ್ಘಾಟನೆಗೆ ಕರೆಸಿದ್ವಿ ನಾವು. ಆ ಕಾಲೇಜಿನ ವಿದ್ಯಾರ್ಥಿ ಆಗಿದ್ರು ಅವರು. ಏ ವೆಂಕಟೇಶ, ನಾನು ಬಂದೇ ಬರ್ತೀನಿ ಕಣಯ್ಯ, ನಾನು ಸ್ಟೂಡೆಂಟ್ ಅಂತ. ಹೌದಣ್ಣ, ನೀವು ಸ್ಟೂಡೆಂಟ್ ಅಂತ ಕರೆಯಕ್ ಬಂದಿದ್ದೀವಿ ಅಂತ. ಬಹಳ ಅಭಿಮಾನವಾಗಿ ಅವತ್ತು ಇಡೀ ಕಾಲೇಜು ಅವ್ರು ಪಾಠ ಹೇಳ್ಕೊಟ್ಟಂತ ಉಪನ್ಯಾಸಕರು ಸಿದ್ದರಾಮಯ್ಯನವ್ರಿಗೆ ತೋರಿಸಿದಂತ ಪ್ರೀತಿ ಇವತ್ತು ಕೂಡ ನನ್ನ ಕಣ್ಮುಂದೆ ಇದೆ. ಅವರು ಓದ್ತಾ ಇದ್ದಾಗಲೇ ಜನಾಕರ್ಷಣೆಯ ವ್ಯಕ್ತಿತ್ವವನ್ನ ಉಳಿದ್ರು. ಯಾರು ಜನಾಕರ್ಷಣೆಯ ವ್ಯಕ್ತಿತ್ವವನ್ನ ಉಳಿತಾರೆ ಅವ್ರು ಮಾತ್ರ ನಾಯಕರಾಗ್ಲಿಕ್ಕೆ ಸಾಧ್ಯ. ಎಲ್ರೂ ನಾಯಕರಾಗ್ಲಿಕ್ಕಾಗಲ್ಲ, ಎಲ್ರೂ ಸಿದ್ದರಾಮಯ್ಯನವರಾಗಕ್ಕಾಗಲ್ಲ. ಸಿದ್ದರಾಮಯ್ಯನವರು ತಮ್ಮ ತ್ಯಾಗದಿಂದ ನಾಯಕರಾಗಿದ್ದಾರೆ. ಸಿದ್ದರಾಮಯ್ಯ ಅನ್ನೋ ಒಂದು ಹೆಸರೇ KARNATAKA ರಾಜಕಾರಣದಲ್ಲಿ ಒಂದು ರೋಮಾಂಚನ. ನಮ್ಮೆಲ್ಲರ ಧ್ವನಿ ಯಾರಪ್ಪ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು. ಬಡವರ ಧ್ವನಿ ಯಾರು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು. ನೊಂದವರ ಧ್ವನಿ ಯಾರು ಅಂದ್ರೆ ಸಿದ್ದರಾಮಯ್ಯನವರು. ಶೋಷಿತರ ವರ್ಗದ ಧ್ವನಿ ಯಾರು ಅಂದ್ರೆ ಸಿದ್ದರಾಮಯ್ಯನವರು. ಮಹಿಳೆಯರ ಧ್ವನಿ ಯಾರು ಅಂದ್ರೆ ಸಿದ್ದರಾಮಯ್ಯನವರು. ರೈತರ ಧ್ವನಿ ಯಾರು ಅಂದ್ರೆ ಸಿದ್ದರಾಮಯ್ಯನವರು. ಕಾರ್ಮಿಕರ ಧ್ವನಿ ಯಾರು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಬಡತನವನ್ನೇ ಆಧಾರವಾಗಿ ರಾಜ್ಯಭಾರ ಮಾಡಿದಂತ ಮುಖ್ಯಮಂತ್ರಿ, ಶೋಷಣೆಯನ್ನೇ ಆಧಾರವಾಗಿ ರಾಜ್ಯಭಾರ ಮಾಡಿದಂತ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು. ಅವರ ಪಂಚ ಗ್ಯಾರಂಟಿಗಳ ಮೂಲಕ KARNATAKA ರಾಜ್ಯದ ಬಡವರನ್ನ ಬಡತೆಬ್ಬಿಸಿದ್ದಾರೆ. ಬಡತನದ ನಿವಾರಣೆಗಾಗಿ ಇಡೀ ದೇಶವೇ ಕರ್ನಾಟಕದತ್ತ ಇವತ್ತು ನೋಡ್ತಾ ಇದೆ. ಸಿದ್ದರಾಮಯ್ಯನ ಆಡಳಿತವನ್ನ ಇಡೀ ದೇಶ ನೋಡ್ತಾ ಇದೆ. ಪಂಚ ಗ್ಯಾರಂಟಿಯನ್ನ ಕಾಪಿ ಮಾಡಿದಂತ ಬಿಜೆಪಿಯವರು ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅವ್ರ ಪಾದಯಾತ್ರೆ ಯಾಕಪ್ಪ ಅಂತ ಹೇಳಿದ್ರೆ, ಅವರ ಪ್ರಾಯಶ್ಚಿತ್ತಕ್ಕೆ ಅವರು ಪಾದಯಾತ್ರೆಗೆ ಬಂದಿದ್ದಾರೆ. ಸಿದ್ದರಾಮಯ್ಯನವರ ಪ್ರಾಮಾಣಿಕತೆನ ಯಾರು ಕೂಡ ಪ್ರಶ್ನೆ ಮಾಡ್ತಕ್ಕಂಥವರಲ್ಲ. ಒಂದು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥ ನೈತಿಕತೆಯನ್ನು ಕೂಡ ಇವತ್ತು ಕಳ್ಕೊಂಡಿದ್ದಾರೆ. ವಿಧಾನಸಭೆಯಲ್ಲಿ ನಾವು ನೋಡಿದ್ರೆ, ಟಿವಿಗಳನ್ನ ನೋಡಿದ್ರೆ ಅತಿವೃಷ್ಟಿಯಿಂದ ಜನ ಎಷ್ಟು ಕಷ್ಟದಲ್ಲಿದ್ದಾರೆ, ಮನೆ ಕಳ್ಕೊಂಡಿದ್ದಾರೆ, ಮಕ್ಕಳು ಕಳ್ಕೊಂಡಿದ್ದಾರೆ, ಬಹಳಷ್ಟು ಪ್ರಕೃತಿ ವಿಕೋಪಕ್ಕೆ ಹೋಗಿದೆ. ಕರ್ನಾಟಕದ ವಿಧಾನಸಭೆ, ವಿಧಾನ ಪರಿಷತ್ ಒಂದು ದೇವಾಲಯ ಅದು. ಅಲ್ಲಿ ಯಾವ ಬಗ್ಗೆ ಮಾತಾಡ್ಬೇಕಾಗಿತ್ತು ಇವರು? ನೊಂದ ಜನಗಳ ಪರವಾಗಿ ಸರ್ಕಾರವನ್ನ ಎಚ್ಚರಿಸಬೇಕಾಗಿತ್ತು. ಆದ್ರೆ ಅವರು ವಿಧಾನಸಭೆ, ವಿಧಾನ ಪರಿಷತ್ ಎರಡರಲ್ಲೂ ಕೂಡ ಸಿದ್ದರಾಮಯ್ಯನವರ ಒಂದು ಮೂಡ ಹಗರಣವನ್ನ ಇಟ್ಕೊಂಡು ಕಾಲಹರಣ ಮಾಡಿ ಇವತ್ತು ಪಾದಯಾತ್ರೆಗೆ ಬರ್ತಾ ಇದ್ದಾರೆ. ಈ ಪಾದಯಾತ್ರೆ ಸ್ಪಾನ್ಸರ್ಡ್ ಪಾದಯಾತ್ರೆ. ವಿಜೇಂದ್ರ ಅವರು ಮತ್ತೆ ಎಚ್.ಡಿ. ಕುಮಾರಸ್ವಾಮಿ ಅವರು, ಇದು ಸ್ಪಾನ್ಸರ್ಡ್ ಪಾದಯಾತ್ರೆ. ನೀವು ನೋಡಿ, ಜನಗಳು ನೋಡಿ, ಬೆಂಗಳೂರು ಜನ ಇಲ್ಲ ಅಲ್ಲಿ, ರಾಮನಗರ ಜಿಲ್ಲೆ ಜನ ಇಲ್ಲ, ಮಂಡ್ಯ ಜಿಲ್ಲೆ ಜನ ಇಲ್ಲ, mysuru ಜಿಲ್ಲೆ ಜನ ಇಲ್ಲ. ಅಲ್ಲಿ ಬಸ್ಗಳಲ್ಲಿ ಕರ್ಕೊಂಡ್ಬರೋದು, ಒಂದೊಂದು ಪಾಯಿಂಟ್ ಅಲ್ಲಿ ಅವ್ರನ್ನ ಇರಿಸೋದು, ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ, ಪಾದಯಾತ್ರೆ ಮಾಡ್ತಾ ಇದ್ದೀವಿ ಅಂತ ಹೇಳೋದು. ಯಾಕೆಂದ್ರೆ ಜನ ಬರ್ತಾ ಇಲ್ಲ. ಜನ ಸಿದ್ದರಾಮಯ್ಯ ಪರ ಇದ್ದಾರೆ. ಜನ ಇವ್ರು ಬರ್ತಾ ಇರೋದು ಎರವಲು ಜನ. ಅಲ್ಲಿ ಇಲ್ಲಿ ಕರ್ಕೊಂಡ್ಬಂದು ಇವರು ಇವತ್ತು ಪಾದಯಾತ್ರೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ಇಂಥ ದುಸ್ಥಿತಿ ಯಾವತ್ತೂ ಕೂಡ ಬಂದಿರಲಿಲ್ಲ. ಸಿದ್ದರಾಮಯ್ಯನವರು ಪಾದಯಾತ್ರೆಗೆ ಇಡೀ ದೇಶಕ್ಕೆ ಒಂದು ಕಲ್ಪನೆ ಕೊಟ್ಟಂತವರು. ಬಳ್ಳಾರಿ ಪಾದಯಾತ್ರೆನೇ ಒಂದು ರೋಮಾಂಚನ, ಇಡೀ ಜನ ಸಮೂಹನೇ ಬರ್ತಾ ಇದ್ರು. ಇಲ್ಲಿ ಬಾಡಿಗೆ ಜನ ಬರ್ತಾ ಇದ್ದಾರೆ, ಬಾಡಿಗೆ ಜನ ಬರ್ತಾ ಇದ್ದಾರೆ, ದುಡ್ಡು ಜನ ಬರ್ತಾ ಇದ್ದಾರೆ. ನಿಜವಾದ ಜನ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇಲ್ಲ, ನಿಜವಾದ ಜನ ಸಿದ್ದರಾಮಯ್ಯನವರನ್ನ ಬೆಂಬಲಿಸ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಸಿದ್ದರಾಮಯ್ಯನಿಗೆ ಯಾವ್ರಿಗೆ ಏನೂ ಆಗೋದಿಲ್ಲ. ಯಾವಾಗಲೂ ಸತ್ಯನ ಗೆಲ್ಲೋದು. ಸಿದ್ದರಾಮಯ್ಯನವರು ಸತ್ಯವಾಗಿ ನಡೆದಿದ್ದಾರೆ. ಇಡೀ 40 ವರ್ಷಗಳ ಕಾಲ ಇಡೀ ತಮ್ಮ ಜೀವನವನ್ನ ಬಡವರಿಗಾಗಿ ಅವರು ಮೀಸಲಿಟ್ಟು ಹೋರಾಟ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಹೊಸ ಒಂದು ರಾಜಕೀಯವನ್ನೇ ಅವರು ಸೃಷ್ಟಿ ಮಾಡಿದ್ದಾರೆ. ಸೊ ಹಾಗಾಗಿ ಆ ಬಡವರ, ಈ ಕರ್ನಾಟಕದ ಕನ್ನಡಿಗರ ಪ್ರೀತಿ ಸಿದ್ದರಾಮಯ್ಯ ಮೇಲಿದೆ. ಅಲ್ಲಿವರೆಗೂ ಕೂಡ ಯಾರು ಏನೂ ಮಾಡ್ಲಿಕ್ಕಾಗಲ್ಲ. ಸಿದ್ದರಾಮಯ್ಯ ಅವರು ಗಟ್ಟಿಗಳು. ಹಾಗಾಗಿ ಇವತ್ತು ಅವರ ಪಾದಯಾತ್ರೆಗೆ ನಾವು ಹೆದರಬೇಕಾಗಿಲ್ಲ. 9ನೇ ತಾರೀಕು ಒಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮ ಮೈಸೂರಿನಲ್ಲಿ ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ಹೆಚ್ಚು ಜನ ಬರುವುದರ ಮೂಲಕ ಸಿದ್ದರಾಮಯ್ಯನವರ ಕೈಯನ್ನ ಬಲಪಡಿಸಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿ, ನನಗೆ ಈ ಅವಕಾಶವನ್ನ ಮಾಡಿಕೊಟ್ಟಂತ ಜನಸ್ಪಂದನ ಟ್ರಸ್ಟ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.